ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ಪ್ರತಿನಿತ್ಯ ನಾವು ಒಂದು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದೀವಿ. ನಿತ್ಯ ವಾಸ್ತು ಜ್ಯೋತಿಷ್ಯದ ವಿಷಯಗಳವಾಗಿ ನಾವು ಒಂದೊಂದು ವಿಷಯವನ್ನು ಅಧ್ಯಯನವನ್ನು ಮಾಡಿ ಅದರ ಬಗ್ಗೆ ನಾವು ಪರಿಶೀಲನೆಯನ್ನು ಮಾಡಿ ಆ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಮುಂದಿನ ವರ್ಷ ಅಂದರೆ 2025ರಲ್ಲಿ ಯಾವ ರಾಶಿಯವರಿಗೆ ಕೋಟ್ಯಾಧಿಪತಿಯಾಗ್ತಕ್ಕಂಥ ಯೋಗ ಇದೆ, ಅವರ ಅದೃಷ್ಟದ ಬಾಗಿಲು ಯಾರಿಗೆ ತೆರೆಯುತ್ತೆ ಅಂತೇಳಿ ಆ ವಿಚಾರವನ್ನು ನಾವು ಅವಲೋಕವನ್ನು ಮಾಡಿದಾಗ, ಸಾಮಾನ್ಯವಾಗಿ ಎಲ್ಲರಿಗೂ ಹಣ ಅಂತ ಏನು ಹೇಳ್ತೀವಿ, ಶೀಘ್ರದಲ್ಲಿ ಶ್ರೀಮಂತರಾಗಬೇಕು ಅನ್ನೋ ಒಂದು ಯೋಚನೆ ಎಲ್ಲರಿಗೂ ಇರುತ್ತೆ. ಅದು ಎಷ್ಟೋ ಜನಕ್ಕೆ ಕನಸಾಗಿ ಇರುತ್ತೆ. ಸಂಪತ್ತನ್ನು ನಾವು ಉಳಿತಾಯ ಮಾಡಬೇಕು ಅಂತ, ಆರ್ಥಿಕ ಯಶಸ್ಸು ಬೇಕು ಅಂತ ನಾವು ಎಷ್ಟೋ ಸಲ ಯೋಚನೆಯನ್ನು ಮಾಡ್ತೀವಿ. ಆದರೆ ಆ ಯಶಸ್ಸು ಅನ್ನೋದು ನಮಗೆ ಸಾಮಾನ್ಯವಾಗಿ ಸಿಗೋದಿಲ್ಲ. ಹಾಗಾಗಿ ಆ ಹಣ ಅಂತ ನಾವು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ತೀವಿ, ಆ ಹಣವನ್ನು ಉಳಿಸ್ಕೋಬೇಕು ಅಂತ ಪ್ರಯತ್ನವನ್ನು ಮಾಡಿದಾಗ ಆ ಪ್ರಯತ್ನಗಳು ಕೂಡ ವಿಫಲ ಆಗ್ತಾ ಇರುತ್ತೆ. ಸಾಕಷ್ಟು ಶ್ರಮ ಪಡ್ತಾ ಇರ್ತೀವಿ, ಆದರೂ ಸಹ ನಮಗೆ ಆ ಶ್ರೀಮಂತ ಆಗತಕ್ಕಂಥ ಯೋಗ ಬರೋದಿಲ್ಲ. ಎಷ್ಟೋ ಒಂದು ರಾಶಿಗಳಿಗೆ ಸಾಮಾನ್ಯವಾಗಿ ಏನು ಕಷ್ಟಪಡ್ದಿರೇ ಅವರ ಯೋಗದ ಬಲದಿಂದ ಶ್ರೀಮಂತರಾಗತಕ್ಕಂಥ ಒಂದು ಚಾನ್ಸು ಅಂತ ಏನು ಹೇಳ್ತೀವಿ, ಆ ಅವಕಾಶಗಳು ಅವರಿಗೆ ಒದಗಿ ಬರುತ್ತೆ. ಸಾಮಾನ್ಯವಾಗಿ ನಾವು ಜಾತಕದಲ್ಲಿ ಪರಿಶೀಲನೆ ಮಾಡಿದಾಗ ಆ ಒಂದು ಜಾತಕದ ಬಲದಲ್ಲಿ ಗುರು ಮತ್ತು ಶುಕ್ರ ವಿಶೇಷವಾಗಿ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದಾಗ ಆ ಸಂಪತ್ತು ಅಂತ ಏನು ಹೇಳ್ತೀವಿ ಅದು ಬಹಳವಾಗಿ ಬರೋದಕ್ಕೆ, ಹೇರಳವಾಗಿ ಬರೋದಕ್ಕೆ ಅವಕಾಶಗಳು ತುಂಬ ಜಾಸ್ತಿ ಇರುತ್ತೆ. 2025ರಲ್ಲಿ ಗುರು ಮತ್ತು ಶುಕ್ರ ಈ ಎರಡು ಗ್ರಹಗಳ ಪ್ರಭಾವದಿಂದ ಯಾವ ಮೂರು ರಾಶಿಗಳಿಗೆ ಒಂದು ಸಂಪತ್ತು ಸಿಗುತ್ತೆ ಅಂತೇಳಿ ನಾವು ಅನಲೈಸ್ ಮಾಡಿದ್ದೀವಿ. ಆ ರೀತಿ ನಾವು ಆ ವಿಚಾರವನ್ನು ತಿಳ್ಕೊಂಡಾಗ ಯಾವ ಗುರು ಮತ್ತು ಶುಕ್ರರು, ಗುರುಗ್ರಹ ಅಂದರೆ ಧನುರು ರಾಶಿ ಮತ್ತು ಮೀನರಾಶಿಗಳ ಅಧಿಪತಿಯಾಗಿದೆ. ಅದೇ ರೀತಿಯಾಗಿ ಶುಕ್ರ ಅಂದಾಗ ವೃಷಭ ಮತ್ತು ತುಲಾ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ, ಇವೆರಡೂ ಗ್ರಹಗಳು ಸಹ ಒಂದು ಜಾತಕದಲ್ಲಿ ಆ ಧನವನ್ನು ಆಕರ್ಷಣೆ ಮಾಡ್ತಕ್ಕಂಥ ವಿಷಯದಲ್ಲಿ ತುಂಬ ವಿಶೇಷವಾದ ಒಂದು ಫಲವನ್ನು ಕೊಡ್ತಕ್ಕಂಥ ಗ್ರಹಗಳು ಅಂದರೆ ತಪ್ಪಾಗಲಾರದು. ನಮಗೆ ಈ ಜೀವನದಲ್ಲಿ ಎಲ್ಲ ವಿಚಾರಗಳನ್ನು ನಾವು ಅವಲೋಕನವನ್ನು ಮಾಡಿದಾಗ ಹಣ ಅನ್ನೋ ವಿಚಾರದಲ್ಲಿ ತುಂಬ ಜಾಗರೂಕತೆಯಿಂದ ವ್ಯವಹಾರವನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಗುರು ಮತ್ತು ಶುಕ್ರ ಈ ಎರಡು ಗ್ರಹಗಳ ಪ್ರಭಾವ ಯಾವ ರೀತಿ ಇರುತ್ತೆ ಅಂದರೆ, ಒಂದು ಅದೃಷ್ಟ ಮತ್ತು ಯಶಸ್ಸು, ಸಮೃದ್ಧಿಯನ್ನು ಪ್ರತಿನಿಧಿಸ್ತಕ್ಕಂಥ ಗ್ರಹಗಳು ಅಂದರೆ ಇವೆರಡೂ ಆಗಿದೆ. ಪ್ರೀತಿ ಮತ್ತು ಐಷಾರಾಮಿ ಜೀವನ ಬೇಕು ಅಂದಾಗ ಆ ಶುಕ್ರಗ್ರಹ ಪಾಸಿಟಿವ್ ಆಗಿದ್ದಾಗ ಆ ರೀತಿಯಾದ ಸೌಲಭ್ಯಗಳು ಸಹ ನಮಗೆ ಆ ಜಾತಕದಲ್ಲಿ ಸಿಗೋದಕ್ಕೆ ಕಾರಣ ಆಗುತ್ತೆ. ಈ ಗುರು ಮತ್ತು ಶುಕ್ರ ಗ್ರಹಗಳ ಪ್ರಭಾವ ಆ ಎರಡು ಗ್ರಹಗಳ ಚಲನೆಗಳ ಪ್ರಕಾರ ಅನಲೈಸ್ ಮಾಡಿದಾಗ ಮುಂದಿನ ವರ್ಷ ಅಂದರೆ 2025ರಲ್ಲಿ ಶೀಘ್ರದಲ್ಲೇ ಅಂದರೆ ಶ್ರೀಮಂತರಾಗತಕ್ಕಂಥ ಒಂದು ಆ ಮೂರು ರಾಶಿಗಳು ಯಾವುದು ಒಂದು ನಾವು ಒಂದು ಅನಲೈಸ್ ಮಾಡಿದಾಗ ಮೊದಲನೇದು ಬಂದು ವೃಷಭ ರಾಶಿ ಅಂತ ಹೇಳ್ತೀವಿ. ಈ ವೃಷಭ ರಾಶಿಯಲ್ಲಿ ಮುಂದಿನ ವರ್ಷದಲ್ಲಿ ಹಣಕಾಸಿನ ಏರುಪೇರಿಗೆ ಬಂದಾಗ ವೃಷಭ ರಾಶಿ ಮೇಲೆ ಮಹತ್ವವಾದ ಒಂದು ಪರಿಣಾಮವನ್ನು ಬೀರುತ್ತೆ. ಕಾರಣ ಏನಪ್ಪ ಅಂದರೆ ಗುರುಗ್ರಹ ಸ್ಥಾನ ಬದಲಾವಣೆ ಆಗುವುದರಿಂದ ವಿಶೇಷವಾಗಿ ಅವರ ಪ್ರತಿಭೆ ಮತ್ತು ಸಂಪತ್ತಿನ ಮೇಲೆ ಪರಿಣಾಮ ಬೀರುತ್ತೆ. ಈ ರೀತಿಯಾದ ಒಂದು ಪರಿಣಾಮದಿಂದ ಅವರ ಎಲ್ಲ ಆರ್ಥಿಕ ಅದೃಷ್ಟಗಳು ಮತ್ತು ವೃತ್ತಿ ಜೀವನದ ಲಾಭದಾಯಕಗಳು, ಅವಕಾಶಗಳು ಹೆಚ್ಚಿನ ರೀತಿಯಾಗಿ ಅವರಿಗೆ ಉತ್ತೇಜವನ್ನು ಕೊಟ್ಟು ಅವರ ಶ್ರೀಮಂತಿಕೆಯನ್ನು ದುಪ್ಪಟ್ಟು ಮಾಡ್ತಕ್ಕಂಥ ಸಂಭವ ಜಾಸ್ತಿಯಾಗಿ ಕಾಣಿಸುತ್ತೆ. ಅದೇ ರೀತಿಯಾಗಿ ಮುಂದಿನ ಗ್ರಹ ಅಂತ ನಾವು ಒಂದು ಆ ರಾಶಿ ಅಂತ ನಾವು ಯೋಚನೆ ಮಾಡಿದಾಗ ಕನ್ಯಾ ರಾಶಿ. ಆ ಕನ್ಯಾ ರಾಶಿಯಲ್ಲಿ ಸಹ ಮುಂದಿನ 25 ವರ್ಷದಲ್ಲಿ ಅವರ ಭವಿಷ್ಯವು ಸಹ ಬಹಳ ಉತ್ತಮವಾಗಿದೆ. ಅವರ ರಾಶಿಯಲ್ಲಿ ಶುಕ್ರ ಮತ್ತು ಗುರುಗ್ರಹಗಳ ಚಲನೆ ಇರೋದ್ರಿಂದ ಅವರಿಗೆ ಬೇಕಾಗ್ತಕ್ಕಂಥ ಒಂದು ದೊಡ್ಡ ಬದಲಾವಣೆಗಳನ್ನು ತರೋದಕ್ಕೆ ಪ್ರಯತ್ನಗಳು ಸಹ ಸಾಕಷ್ಟು ಆಗುತ್ತೆ ಅಂತೇಳಿ ಹೇಳ್ಬೋದು. ಅವರಿಗೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಯಶಸ್ಸು ಮತ್ತು ವೃತ್ತಿ ಜೀವನದಲ್ಲಿ ಪ್ರಗತಿಗೂ ಸಹ ಅವರಿಗೆ ಸಿಗುತ್ತೆ. ವಿಶೇಷವಾಗಿ ಆ ಗ್ರಹದ ರಾಶಿಯ ಮೇಲೆ ಶುಕ್ರಗ್ರಹ ಸಂಚಾರ ಮಾಡೋದ್ರಿಂದ ಹಣಕಾಸಿನ ನೆರವು ತುಂಬ ಸಿಗುತ್ತೆ. ವಿಶೇಷವಾಗಿ ಸಂಪನ್ಮೂಲಗಳ ಕ್ರೋಢೀಕರಣ ಆಗುತ್ತೆ. ಅವರ ಕನ್ಯಾ ರಾಶಿಯವರ ಕಠಿಣ ಪರಿಶ್ರಮಕ್ಕೆ ಫಲ ನೀಡ್ತಕ್ಕಂಥ ಒಂದು ಸಮಯ ಅಂದರೆ ತಪ್ಪಾಗಲಾರದು. ಹಾಗಾಗಿ ಇಷ್ಟು ದಿನ ಅವರು ಏನು ಯೋಚನೆ ಮಾಡಿದ್ದಾರೆ ಆ ಯೋಚನೆಗಳೆಲ್ಲ ಒಂದು ವಿಶೇಷವಾದ ಫಲ ಸಿಗತಕ್ಕಂಥ ಒಂದು ಸಮಯ ಅಂದರೆ ಅವರಿಗೆ 2025ರಲ್ಲಿ ವಿಶೇಷವಾಗಿ ಒಂದು ಯೋಗ ಅಂದರೆ ಅವರು ವಾಸ ಮಾಡ್ತಕ್ಕಂಥ ಒಂದು ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದಾಗ್ಬೋದು, ಅಥವಾ ಹೊಸದಾಗಿ ಮನೆಯನ್ನು ಖರೀದಿ ಮಾಡ್ತಕ್ಕಂಥದ್ದಾಗ್ಬೋದು, ಅಥವಾ ಕಾರನ್ನು ಖರೀದಿ ಮಾಡ್ತಕ್ಕಂಥ ಯೋಗ 2025ರಲ್ಲಿ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಅನಲೈಸನ್ನು ನಾವು ಮಾಡ್ಬೋದು. ಮೂರನೇ ರಾಶಿ ಯಾವುದಪ್ಪ ಅಂದರೆ ವೃಶ್ಚಿಕ ರಾಶಿ ಅಂತ. ಈ ವೃಶ್ಚಿಕ ರಾಶಿಯಲ್ಲಿ ಗುರು ಸಂಚಾರವನ್ನು ಮಾಡ್ತಾ ಇದ್ದ ಒಂದು ಸಂದರ್ಭದಲ್ಲಿ ಅವ್ರಿಗೂ ಸಹ ದಿಢೀರಾಗಿ ಅವರ ವ್ಯಾಪಾರವನ್ನು ಏನು ಮಾಡ್ತಾ ಇರ್ತಾರೆ ಆ ವ್ಯಾಪಾರದಲ್ಲಿ ಹೆಚ್ಚಿನ ಹಣಕಾಸಿನ ಒಂದು ನೆರವು ಸಿಗೋದಕ್ಕೆ ಅವಕಾಶಗಳು ಬಹಳವಾಗಿ ಇದೆ.
ಅವರ ಯಾವುದೋ ಒಂದು ಹಿರಿಯರ ಅನುವಂಶಿಕವಾಗಿ ಬರ್ತಕ್ಕಂಥ ಒಂದು ಹಣಕಾಸಿನ ನೆರವು ಸಹ ಅವರಿಗೆ ಸಿಗತಕ್ಕಂಥದ್ದು ಜಾಸ್ತಿಯಾಗಿ ಇದೆ. ಅವರ ವೈಯಕ್ತಿಕ ಬದಲಾವಣೆ ಸಹ ಆಗ್ತಕ್ಕಂಥದ್ದು ಸಕಾರಾತ್ಮಕವಾಗಿ ಆ ಒಂದು 2025ರಲ್ಲಿ ಪ್ರಯತ್ನಗಳು ಪರಿಣಾಮವನ್ನು ಕೊಡುತ್ತೆ. ವಿಶೇಷವಾಗಿ ಯಾವುದೋ ಒಂದು ಅವರಿಗೆ ಹಣ ಬರ್ತಕ್ಕಂಥ ಸಂಭವಗಳು ಅವರ ಹಿರಿಯರಿಂದ ಆಗಿರ್ಬೋದು, ಅಥವಾ ಹಿಂದೆ ಯಾವುದೋ ಕೋರ್ಟು ಕಚೇರಿಯಲ್ಲಿ ಯಾವುದೋ ಒಂದಿರ್ತಕ್ಕಂಥ ಒಂದು ಆ ಗೆಲುವು ಅಂತ ಏನು ಹೇಳ್ತೇವೆ, ಆ ಗೆಲುವು ಸಹ ಸಿಗ್ತಕ್ಕಂಥ ಸಂದರ್ಭಗಳು ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಕಾಣಿಸುತ್ತೆ. ಅವರ ಜೀವನದಲ್ಲಿ ಹೆಚ್ಚಿನ ರೀತಿಯಲ್ಲಿ 2024ರಲ್ಲಿ ಏನು ಕಷ್ಟಗಳನ್ನು ಅನುಭವಿಸಿದ್ದಾರೆ, ಆ ಕಷ್ಟಗಳೆಲ್ಲ ಹೋಗಿ ಒಳ್ಳೆಯ ಶುಭ ಫಲಗಳನ್ನು ಅವರಿಗೆ ನಿರೀಕ್ಷಣೆಯನ್ನು 2020ರಲ್ಲಿ ಖಂಡಿತವಾಗಿ ಮಾಡಬಹುದು. ಮತ್ತು ಆ ಶ್ರೀಮಂತರಾಗತಕ್ಕಂಥ ಒಂದು ಯೋಗ ಸಹ 2025ರಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಸಿಗುತ್ತೆ. ಹೀಗಾಗಿ ಒಂದು ಜಾತಕದ ಪ್ರಭಾವದಲ್ಲಿ ಗುರು ಮತ್ತು ಶುಕ್ರಗ್ರಹಗಳ ವಿಶೇಷವಾದ ಒಂದು ಅನುಗ್ರಹ ನಮಗೆ ಸಿಕ್ಕಿದೆ ಅಂತ ಅಂದಾಗ ಆ ಧನ ಲಕ್ಷ್ಮಿಯ ಒಂದು ಶ್ರೀಮಂತರಾಗಿರ್ತಕ್ಕಂಥ ಒಂದು ಯೋಗ ಅನುಭವಿಸತಕ್ಕಂಥ ಒಂದು ಯೋಗ ಸಿಗುತ್ತೆ. ಹಾಗಾಗಿ ಮುಂದಿನ 2025ರಲ್ಲಿ ಈ ಯಾವುದು ಮೂರು ರಾಶಿಗಳು ಯಾವುದಿದೆ, ಒಂದು ವೃಷಭ ರಾಶಿ, ಎರಡನೇದು ಕನ್ಯಾ ರಾಶಿ, ಮೂರನೇದು ವೃಶ್ಚಿಕ ರಾಶಿ. ಈ ಮೂರು ರಾಶಿ ಅವರಿಗೆ ಕೋಟ್ಯಾಧಿಪತಿಯಾಗತಕ್ಕಂಥ ಒಂದು ಯೋಗ ಮತ್ತು ವಿಶೇಷವಾಗಿ ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತೇಳಿ ಈ ಜ್ಯೋತಿಷದ ಪ್ರಕಾರ ನಾವು ಅನಲೈಸ್ ಮಾಡಿದಾಗ ಈ ರೀತಿಯಾದ ವಿಚಾರಗಳನ್ನು ತಿಳ್ಕೊಂಡಿದ್ದೇವೆ. ಹಾಗಾಗಿ ಈ ಮೂರು ರಾಶಿಯವರಿಗೆ ವಿಶೇಷವಾದ ಒಂದು ಯೋಗ 2025ರಲ್ಲಿ ಸಿಗುತ್ತೆ. ಹಾಗಾಗಿ ಎಲ್ಲ ರಾಶಿಯವರಿಗೂ ಅದೇ ರೀತಿಯ ಅದೃಷ್ಟದ ಬಾಗಿಲು ಶೀಘ್ರವಾಗಿ ತೆರೆಯಲಿ ಅಂತ ಆ ಲಕ್ಷ್ಮೀ ದೇವನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮಸ್ಕಾರ.